ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ನಗರದಲ್ಲಿ ಸೋಮವಾರ ಬೆಳಿಗ್ಗೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಾಸನ ಜಿಲ್ಲೆಯಲ್ಲಿ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರಬೇಕಾದ ಸಂಸದ ಪ್ರಜ್ವಲ್ ರೇವಣ್ಣ ಮಾಡಿರುವ ದುಷ್ಕೃತ್ಯದಿಂದ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹಾಸನದ ಮರ್ಯಾದೆ ಹರಾಜಾಗ್ತಾ ಇದೆ. ಪ್ರಕರಣದಲ್ಲಿ ನೂರಾರು ಮಹಿಳೆಯರ ಖಾಸಗಿತನವನ್ನ ಬಹಿರಂಗಪಡಿಸಲಾಗಿದೆ. ಮಹಿಳೆಯರ ಅಶ್ಲೀಲ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡಲಾಗಿದೆ. ಒಟ್ಟಾರೆ ಪ್ರಕರಣದಲ್ಲಿ ವಿಡಿಯೋ ಮಾಡಿದ ಆರೋಪಿ ಹಾಗೂ ವಿಡಿಯೋ ಹರಿಬಿಟ್ಟ ಎಲ್ಲರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದರು. ಪ್ರಮುಖವಾಗಿ ಅತ್ಯಾಚಾರ ಮಾಡಿದ ಹಾಗೂ ಅದನ್ನ ವಿಡಿಯೋ ಮಾಡಿಕೊಂಡ ಅಪರಾಧ ಮಾಡಿದ ಆರೋಪಿ ಬಂಧನ ಹಾಗೂ ವಿಡಿಯೋ ಹರಿಬಿಟ್ಟ ಘೋರ ಅಪರಾಧ ಮಾಡಿದ ಆರೋಪಿಗಳನ್ನ ಬಂಧಿಸಿ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಆಗ್ರಹಿಸಿ ಈ ಹೋರಾಟ ನಡೆಸಲಾಗುತ್ತೆ. ದೇಶದ ಇತಿಹಾಸದಲ್ಲಿ ಇಂತಹ ದೊಡ್ಡ ಲೈಂಗಿಕ ದೌರ್ಜನ್ಯ ಪ್ರಕರಣ ನಡೆದ್ರು ಆರೋಪಿಯನ್ನ ಬಂಧಿಸಿ ಆತನ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ವಿಫಲವಾಗಿದೆ. ಕೂಡಲೇ ಕೇಂದ್ರ ಸರ್ಕಾರ ಅತ್ಯಾಚಾರಿಯ ಬಂಧನಕ್ಕೆ ರಾಜ್ಯಕ್ಕೆ ಸಂಪೂರ್ಣ ಸಹಕಾರ ಕೊಡಬೇಕು ಎಂದರು. ಮೈತ್ರಿ ಮಾಡಿಕೊಂಡಿರುವ ಹಿನ್ನೆಲೆ ಅತ್ಯಾಚಾರಿಯ ರಕ್ಷಣೆಗೆ ಕೇಂದ್ರ ಸರ್ಕಾರ ಮುಂದಾಗಬಾರದು. ಹಿಂದೂಗಳ ಪರ ಎಂದು ಹೇಳುವ ಕೇಂದ್ರ ಸರ್ಕಾರ ನೂರಾರು ಹಿಂದೂ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದ್ರು ಕಣ್ಮುಚ್ಚಿ ಕುಳಿತಿದೆ. ಕೂಡಲೇ ಆರೋಪಿ ಯಾವ ರಾಜ್ಯದಲ್ಲಿ ಇದ್ರೂ ಆತನನ್ನ ಬಂಧಿಸಿ ಕಾನೂನಿನ ಅಡಿಯಲ್ಲಿ ಇರುವ ಕಠಿಣ ಶಿಕ್ಷೆಗೆ ಗುರಿಪಡಿಸಬೇಕು ಎಂದರು. ಪ್ರಜ್ವಲ್ ರೇವಣ್ಣ ಅವರಿಂದ ಅತ್ಯಾಚಾರಕ್ಕೆ ಒಳಗಾಗಿರುವ ಮಹಿಳೆಯರ ಪೈಕಿ ದಲಿತ ಮಹಿಳೆಯರು, ಹಿಂದುಳಿದ ವರ್ಗಗಳ ಮಹಿಳೆಯರು ಸೇರಿ ವಿವಿಧ ಸಮುದಾಯಗಳ ಮಹಿಳೆಯರು ಇದ್ದಾರೆ. ಕೂಡಲೇ ಸಂತ್ರಸ್ತ ಮಹಿಳೆಯರಿಂದ ಮಾಹಿತಿ ಪಡೆದು ಪ್ರಜ್ವಲ್ ವಿರುದ್ಧ ಅಟ್ರಾಸಿಟಿ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಬೇಕು. ಅತ್ಯಾಚಾರಕ್ಕೆ ಒಳಗಾಗಿರುವ ಇನ್ನಷ್ಟು ಮಹಿಳೆಯರು ಹೊರಬಂದು ದೂರು ನೀಡಲು ಹಿಂದೇಟು ಹಾಕ್ತಿದ್ದಾರೆ. ಅವರಿಂದ ಗೌಪ್ಯವಾಗಿ ಮಾಹಿತಿ ಕಲೆ ಹಾಕಿ ಅತ್ಯಾಚಾರಕ್ಕೆ ಒಳಗಾಗಿರುವ ಮಹಿಳೆಯರಿಗೆ ಸರ್ಕಾರದಿಂದ ಸೂಕ್ತ ಪರಿಹಾರ ನೀಡಬೇಕು, ಜೊತೆಗೆ ಅವರಿಗೆ ರಕ್ಷಣೆಯನ್ನು ಕೂಡ ನೀಡಬೇಕು ಅಂತ ಆಗ್ರಹಿಸಿದರು.
ಕರೆದಂತಹ ಉದ್ದೇಶ, ಹಾಸನದ ಲೋಕಸಭಾ ಸದಸ್ಯರಾಗಿರುವಂತಹ ಪ್ರಜ್ವಲ್ ರೇವಣ್ಣನವರು ದಲಿತ ಹೆಣ್ಣು ಮಕ್ಕಳು ಸೇರಿದಂತೆ ವಿವಿಧ ಜಾತಿಗಳ ಹೆಣ್ಣು ಮಕ್ಕಳನ್ನ ಅತ್ಯಾಚಾರ ಮಾಡಿದ್ದಾರೆ, ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನುವಂಥ ಆರೋಪದ ಮೇಲೆ ಅವರ ಮೇಲೆ ಬಂದಂಥ ಹೆಣ್ಣು ಮಕ್ಕಳ ದೂರುಗಳ ಆಧಾರದ ಮೇಲೆ Karnataka ರಾಜ್ಯದ ಪೊಲೀಸ್ನ SIT ಈಗಾಗಲೇ FIR register ಮಾಡಿ ಅವರಿಗೆ ವಿದೇಶಕ್ಕೆ ಅವರು ತಲೆಮರೆಸಿಕೊಂಡು ಹೋಗಿರುವ ಕಾರಣದಿಂದ ಏನು ಒಂದು ಬ್ಲೂ ಕಾರ್ನರ್ ನೋಟಿಸ್ ಮಾಡಿ ಕೇಂದ್ರದ ವಿದೇಶಾಂಗ ಸಚಿವಾಲಯಕ್ಕೆ ತಿಳಿಸಿ ಇಂಟರ್ಪೋಲ್ ಪೊಲೀಸ್ಗೆ ಅವರನ್ನು ಅರೆಸ್ಟ್ ಮಾಡೋಕ್ಕೆ ನೆರವನ್ನು ಕೋರಿ, CBI ನೆರವನ್ನು ಕೋರಿ ಅವರನ್ನು ಟ್ರೇಸ್ ಮಾಡಿ ಅರೆಸ್ಟ್ ಮಾಡೋದಕ್ಕೆ ಮಾಡಿರುವಂಥ ಕ್ರಮಗಳು ಈಗಾಗಲೇ ನಡೆದಿವೆ. ಆದರೆ ರಾಜ್ಯ ಸರ್ಕಾರವೂ ಕೂಡ ಅವರನ್ನು ಬಂಧಿಸಿ ಜೈಲಿಗೆ ಹಾಕುವಂಥ ವಿಚಾರದಲ್ಲಿ ಇಲ್ಲಿಯವರೆಗೂ ಯಶಸ್ವಿಯಾಗಿಲ್ಲ.
ಕೇಂದ್ರ ಸರ್ಕಾರವೂ ಕೂಡ ವಿದೇಶದಲ್ಲಿ ತಲೆಮರೆಸಿಕೊಂಡಿರುವಂತಹ ಈ ಸಂಸದ ಪ್ರಜ್ವಲ್ ಏನು ಅತ್ಯಾಚಾರದ ಆರೋಪಿಯನ್ನ ಬಂಧಿಸುವಲ್ಲಿ ಅವರು ಕೂಡ ಇನ್ನೂ ಯಶಸ್ವಿ ಆಗಿಲ್ಲ. ಆದ್ರಿಂದ ನಾವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರ ವೈಫಲ್ಯವನ್ನು ಕೂಡ ನಾವು ಖಂಡಿಸ್ತೀವಿ. ಮತ್ತು ಈ ಪತ್ರಿಕಾಗೋಷ್ಠಿಯ ಮೂಲಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರನ್ನೂ ಆಗ್ರಹ ಮಾಡ್ತೀವಿ. ಏನು ನಮ್ಮ ಮುಖ್ಯವಾದ ಅಂತ ಆಗ್ರಹ ಅಂತ ಅಂದ್ರೆ, ಇಲ್ಲಿ ಹೆಣ್ಣು ಮಕ್ಕಳು ಅತ್ಯಾಚಾರಕ್ಕೆ ಒಳಗಾಗಿದ್ದಾರೆ, ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. They are the victims of rape. Some women are victims of sexual abuse. ಎರಡು ಥರ ಇದೆ. ಕಠಿಣ ಶಿಕ್ಷೆ ಇದೆ, ಜೀವಾವಧಿ ಶಿಕ್ಷೆ ಇದೆ ಇಂತಹ ಒಂದು ಅಪರಾಧಕ್ಕೆ. ಇಂತಹ ಅಪರಾಧವನ್ನು ಎಸಗಿರುವಂಥದ್ದು ಒಬ್ಬ ಜನರಿಂದನೇ ಆಯ್ಕೆಯಾದಂತಹ ಜನಪ್ರತಿನಿಧಿ, ಅದು ಭಾರತದ ಗೌರವಾನ್ವಿತ ಪಾರ್ಲಿಮೆಂಟ್ನಲ್ಲಿ ಹಾಸನವನ್ನು ಪ್ರತಿನಿಧಿಸುವಂತಹ ಒಬ್ಬ ಲೋಕಸಭಾ ಸದಸ್ಯ ಈ ಜನರ ಮೇಲೆ ನಡೆದಂತಹ ಒಂದು, ಈ ಜನಾಂಗದ ಹೆಣ್ಣು ಮಕ್ಕಳ ಮೇಲೆ ನಡೆಸಿದಂತಹ ಒಂದು ದೌರ್ಜನ್ಯ ಅತ್ಯಂತ ಖಂಡನೀಯವಾದದ್ದು. ಇದನ್ನು ಖಂಡಿಸ್ತೀವಿ. ಈ ವಿಚಾರದಲ್ಲಿ ಜನಪರ ಸಂಘಟನೆಗಳ ಒಕ್ಕೂಟ ಅಂತ ಏನು ಇನ್ನೊಂದು ಒಕ್ಕೂಟ ಇದೆ, ಆ ಒಕ್ಕೂಟ ಈಗಾಗಲೇ ಮೇ 30ರಲ್ಲಿ ರಾಜ್ಯ ಮಟ್ಟದ ಪ್ರತಿಭಟನಾ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ನಾವು ಡಾಕ್ಟರ್ BR Ambedkar ಒಕ್ಕೂಟದವರು ಇಡೀ ರಾಜ್ಯದ 31 ಜಿಲ್ಲೆಯಲ್ಲೂ ನಮ್ಮ ಸಮಿತಿಗಳಿದ್ದಾವೆ. ರಾಜ್ಯ ಮಟ್ಟದಲ್ಲಿ ಕೂಡ ಸುಮಾರು 10 ರಾಜ್ಯಾಧ್ಯಕ್ಷರು ಈ ಒಂದು ಒಕ್ಕೂಟದಲ್ಲಿದ್ದಾರೆ. ಉದಾಹರಣೆಗೆ ಗುರುಮೂರ್ತಿಯವರು ಇಲ್ಲಿ ಬಂದಿದ್ದಾರೆ, ಭೀಮ್ ಆರ್ಮಿಯ ರಾಜ್ಯಾಧ್ಯಕ್ಷ ರಾಜಗೋಪಾಲ್, ಪರಿವರ್ತನವಾದದ ಗೋವಿಂದರಾಜು, ದಲಿತ ಸಂಘರ್ಷ ಸಮಿತಿಯ ಗೋವಿಂದು, ಮತ್ತೆ ಧಾರವಾಡದ ಲಕ್ಷ್ಮಣ್ ಬಕ್ಕಾಯಿ ಅವರು ಸಮತಾ ಸೈನಿಕ ದಳ, ಇವರೆಲ್ಲರೂ ಇರುವಂತ ಈ ರಾಜ್ಯ ಸಮಿತಿಯಲ್ಲಿ 31 ಜಿಲ್ಲೆಯಿಂದನೂ ಕೂಡ 30ನೇ ತಾರೀಕು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಪ್ರತಿಭಟನೆಗೆ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಮತ್ತು ನಾನು ನಿಮ್ಮ ಮೂಲಕ ಈ ಕಾರ್ಯಕರ್ತರಿಗೆ 31 ಜಿಲ್ಲೆ ಮತ್ತು ಹಾಸನ ಜಿಲ್ಲೆಯಲ್ಲಿ ಎಲ್ಲ ತಾಲೂಕುಗಳಲ್ಲೂ ಕೂಡ ನಮ್ಮ ಸಂಘಟನೆ ಇದೆ, ಒಕ್ಕೂಟ. ಎಲ್ಲರೂ ಕೂಡ ಈಗ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮ ಮೇ 30ರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಆಗಮಿಸ್ತಾ ಇದ್ದಾರೆ. ಆಗಮಿಸಬೇಕು ಅಂತ ನಿಮ್ಮಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ವಿಷಯ ಅಂದ್ರೆ, ನಾವು ದಲಿತ ಅನ್ನುವಂತಹ ಒಂದು ಕ್ಯಾಪ್ಷನ್ ಇಟ್ಕೊಂಡು ದಲಿತ ಸಂಘಟನೆಗಳ ಒಕ್ಕೂಟ ಅಂತ ರಾಜ್ಯ ಮಟ್ಟದಲ್ಲಿ ಏನ್ ಮಾಡಿದೀವಿ, ಇಡೀ ರಾಜ್ಯವನ್ನ ನಾವು ಪ್ರವಾಸ ಮಾಡ್ಕೊಂಡು ಬಂದೀವಿ. ನಾವು ರಾಜ್ಯಾಧ್ಯಕ್ಷರುಗಳೆಲ್ಲ, ಗುರುಮೂರ್ತಿ ನನ್ನ ಜೊತೆಗಿದ್ರು ರಾಜ್ಯ ಪ್ರವಾಸದಲ್ಲಿ, ನಾರಾಯಣ ದಾಸು ಕೆಲವು ಕಡೆ ಬಂದರು, ರಾಜ್ಯ ಸಂಯೋಜಕರವರು. ನಮಗೆ ಬಹಳ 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 ವೇದನೆ ಕೊಡುವಂತ ವಿಚಾರ ಅಂದ್ರೆ, ಈ ಪ್ರಜ್ವಲ್ ಸಂಸದ ಅತ್ಯಾಚಾರ ಮಾಡಿರುವಂತಹ ಹೆಣ್ಣು ಮಕ್ಕಳ ಪಟ್ಟಿಯಲ್ಲಿ ಅಸಹಾಯಕರಾದಂತಹ ಅತ್ಯಂತ ಕಡು ಬಡತನದಲ್ಲಿರುವಂತಹ ಶೆಡ್ಯೂಲ್ಡ್ ಕ್ಯಾಸ್ಟ್ ಹೆಣ್ಣುಮಕ್ಕಳು, ದಲಿತ ಹೆಣ್ಣುಮಕ್ಕಳು ಇದ್ದಾರೆ ಅನ್ನುವಂಥದ್ದು ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ವರದಿಯಾಗಿರುವಂಥದ್ದು. ಅದೇ ರೀತಿ ಒಕ್ಕಲಿಗ ಜನಾಂಗ ಮತ್ತು ಇತರೆ ಜನಾಂಗದ ಹೆಣ್ಣು ಮಕ್ಕಳು ಕೂಡ ರೇಪ್ ಮತ್ತು ಅಬ್ಯೂಸ್ ಒಳಗಾಗಿರುವಂಥದ್ದು ನಮ್ಮನ್ನು ಅತ್ಯಂತ ಕಳವಳಕ್ಕೆ ಈಡು ಮಾಡ್ತಂಥದ್ದು. ಆದ್ರಿಂದ ಒಬ್ಬ ಮಾದರಿ ಆಗಬೇಕಾದ ಜನಪ್ರತಿನಿಧಿ ತನ್ನ ಮತದಾರರ ವ್ಯಾಪ್ತಿಯಲ್ಲಿ ಹೆಣ್ಣು ಮಕ್ಕಳನ್ನ ಅಸಹಾಯಕ ದುರ್ಬಳಕೆ ಮಾಡಿ ಅತ್ಯಾಚಾರ ಮತ್ತು ಲೈಂಗಿಕ ದೌರ್ಜನ್ಯ ಮಾಡಿರೋದ್ರಿಂದ ಅವರನ್ನು ಕೂಡಲೇ ಜಗತ್ತಿನ ಯಾವ ಮೂಲೆಯಲ್ಲಿದ್ದರೂ ಬಂಧಿಸಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ಒಟ್ಟಿಗೆ ಕೈ ಜೋಡಿಸಿ ಅತಿ ಶೀಘ್ರದಲ್ಲಿ ಅವರನ್ನ ಬಂಧಿಸಬೇಕು. ಎಲ್ಲಾ ವಿಶ್ವಸಂಸ್ಥೆಯ ಎಲ್ಲಾ ನಿಯಮಗಳು, ಇಂಟರ್ನ್ಯಾಷನಲ್ ಕೋರ್ಟಿನ ಎಲ್ಲ ನಿಯಮಗಳು ಎಲ್ಲವೂ ಸಹ ಒಬ್ಬ ಮರ್ಡರ್ ಮಾಡೋರ್ನ, ರೇಪ್ ಮಾಡೋರ್ನ ಬಂಧಿಸುವುದರಲ್ಲಿ, ಟೆರರಿಸ್ಟ್ಗಳನ್ನ ಬಂಧಿಸುವುದರಲ್ಲಿ ಎಲ್ಲಾ ದೇಶಗಳು ಕೂಡ ಸಂಪೂರ್ಣ ಸಹಕಾರವನ್ನು ಕೊಡ್ತವೆ. ಆದ್ರೆ ಅಂತಾರಾಷ್ಟ್ರೀಯ ಸಮುದಾಯದ ಪೊಲೀಸ್, ಇಂಟರ್ಪೋಲ್ ಅವರನ್ನ ಅಪ್ರೋಚ್ ಮಾಡಿ ಅವರಿಂದ ಇಂತಹ ಒಬ್ಬ ಕ್ರಿಮಿನಲ್ ಅನ್ನ ಅರೆಸ್ಟ್ ಮಾಡಿಸೋದಕ್ಕೆ ಒತ್ತಡ ಹಾಕಬೇಕಾಗಿರುವಂತ ಕೆಲಸ ಕೇಂದ್ರ ಸರ್ಕಾರ, ವಿದೇಶಾಂಗ ಸಚಿವಾಲಯ, ಇಂಟರ್ಪೋಲ್ಗೆ ಅಪ್ರೋಚ್ ಮಾಡಬೇಕಾಗಿರೋದು CBI. ಇವರೆಲ್ಲರೂ ಕೂಡ ಪತ್ರವನ್ನ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿ, ರಾಜ್ಯದ ಗೃಹ ಮಂತ್ರಿಗಳು ಪತ್ರ ಮುಖೇನ ಈ ಒಂದು ಸಹಕಾರವನ್ನು ಕೋರಿದ್ದಾರೆ. ಆದರೆ ಇಲ್ಲಿವರೆಗೂ ಕೇಂದ್ರ ಸರ್ಕಾರ ಆ ಕಲ್ಪ್ರಿಟ್, ಅಪರಾಧಿ ಅಥವಾ ಆರೋಪಿಯನ್ನ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸೋದ್ರಲ್ಲಿ ಇನ್ನೂ ಸೂಕ್ತ ಕ್ರಮ ತಗೊಂಡಿಲ್ಲ. ಇದು ನಾವು ಪ್ರಧಾನಿಯವರನ್ನ ಪ್ರಶ್ನೆ ಮಾಡ್ತೀವಿ, ನರೇಂದ್ರ ಮೋದಿ ಅವರನ್ನ. ನೀವು ಈ ಒಬ್ಬ ಅತ್ಯಾಚಾರದ ಈ ಒಬ್ಬ ಅಪರಾಧಿಯನ್ನ ಗೆಲ್ಲಿಸಿ ಅಂತ ಮತದ ಯಾಚನೆಯನ್ನ ನೀವು ಮಾಜಿ ಪ್ರಧಾನಿ ದೇವೇಗೌಡರ ಜೊತೆ ಮಾಡಿದಂಥವ್ರು, ಇದು ಬಹಿರಂಗ ಆಗಿದೆ. ಇನ್ನೂ ಕೂಡ ತಾವು ಈ ಅಪರಾಧಿಯನ್ನ ಅರೆಸ್ಟ್ ಮಾಡೋದಿಕ್ಕೆ ಇಂಟರ್ನ್ಯಾಷನಲ್ ಏಜೆನ್ಸಿಗಳನ್ನ ಪ್ರಧಾನಿಯಾಗಿ ಯಾಕೆ ಅಪ್ರೋಚ್ ಮಾಡಿಲ್ಲ? ಈ ದೇಶದ ಹೆಣ್ಣು ಮಕ್ಕಳ ಸಂಸ್ಕೃತಿ, ಸಂಸ್ಕಾರ, ಸಂಪ್ರದಾಯ, ಹಿಂದುತ್ವ ಈಗ ಎಲ್ಲೋಯ್ತು? ರೇಪ್ ಆಗಿರೋರು ಯಾವ ಧರ್ಮದವರು? ಹೆಚ್ಚು ಕಡಿಮೆ ಎಲ್ಲ ಮೆಜಾರಿಟಿ ಅವರು ಹಿಂದೂ ಧರ್ಮಕ್ಕೆ ಸೇರಿದವರು ಇದ್ದಾರೆ. ಇಸ್ಲಾಂ ಇರ್ಬೋದು, ಕ್ರಿಶ್ಚಿಯನ್ ಇರ್ಬೋದು, ಎಲ್ಲರೂ ಕೂಡ ಮನುಷ್ಯರೇ, ಎಲ್ಲರೂ ಹೆಣ್ಣು ಮಕ್ಕಳೇ.
ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘಟನೆಗಳ ಮುಖಂಡರು ಆದ ಎಂ ಗುರುಮೂರ್ತಿ, ಚನ್ನಬಸಪ್ಪ, ಕಟಗಿಯ ಅಂಬುಗ ಮಲ್ಲೇಶ್, ನಾರಾಯಣದಾಸ್, ಕೆ ಈರಪ್ಪ, ಕೃಷ್ಣದಾಸ್, ಸಿದ್ದಪ್ಪ, ಬಲರಾಮ್, ಸುನಿಲ್, ಜಗದೀಶ್, ಪ್ರಸನ್ನಕುಮಾರ್ ಇತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.